ಕಲೆಗಳು ಕಡಿಮೆ ಆಗ್ತಾ ಹೋದ್ ಏನು ಕಡಿಮೆ ಆಗ್ತಾ ಇರುತ್ತೆ, ಹೆಚ್ಚಾಗ್ತಾ ಇರುತ್ತೆ, ಎರಡೂ ನಡೀತಾ ಇರುತ್ತೆ. ಅದರಲ್ಲಿ ದಿನಕ್ಕೊಂದರಂತೆ ಕಲೆಗಳು ಕಡಿಮೆಯಾಗುತ್ತಾ ಹದಿನೈದನೆಯ ಕಲೆ ಕಾಣದೆ ಆದಾಗ, ಕಾಣದೇ ಇದ್ದಾಗ ಅಮಾವಾಸ್ಯೆ ಅಂತ ಕರೀತಾರೆ. ಅಮಾವಾಸ್ಯೆ ಮಾಮನ ಹಾಗೆ ಚಂದ್ರನ ಥರ, ಮೂನ್ ಥರ ನಮ್ಮ ಲೈಫು ಕೂಡ ನಾವು ಇರೋ ಹಾಗೆ ಇರ್ತೀವಿ. ಅಂದರೆ ನಮ್ಮ ಆತ್ಮ ಇದ್ದ ಹಾಗೆ ಇರುತ್ತೆ. ಆತ್ಮ ಭಗವಂತ ಹದಿನೈದು ದಿನ ಹೇಗೆ ಚಂದ್ರನಿಗೆ ಕೊಡ್ತಾನೋ ಹಾಗೆ ನಮಗೂ ಕೂಡ ಒಂದೊಂದೇ ಅಂಶಗಳನ್ನು ಕೊಡ್ತಾ ಕೊಡ್ತಾ ನಾವು ಆತ್ಮ ಅಭಿವೃದ್ಧಿ ಆಗುತ್ತೆ. ನಮಸ್ತೆ. ಜಗದೀಶ ಶರ್ಮಾ ಸಂಪಾ ಸರ್ ಬರೆದಿರುವಂತಹ ಪುಸ್ತಕ ಕಲಿಸದೆ ಕಲಿಸುವ ಇಪ್ಪತ್ನಾಲ್ಕು ಗುರುಗಳು, ಅವಧೂತ ಮಾಡಿದ ಪ್ರಕೃತಿ ಪಾಠ. ಈಗ ಇನ್ನೊಬ್ರು ಗುರು ಬಗ್ಗೆ ತಿಳ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಈ ಗುರುಗಳ ಹೆಸರು ಹೇಳಿದ್ರೆ ನಿಮಗೆಲ್ಲ ಡೌಟ್ ಬರುತ್ತೆ, ಅಂದರೆ ಇವರಿಂದ ಏನು ಕಲಿಬೋದು ಅಂತ ಅನಿಸುತ್ತೆ. ಓಕೆ, ಯಾರದು ಅಂದರೆ ಚಂದ್ರ, ಮೂನ್. ಓಕೆ, ಸೊ ಏನು ಅವಧೂತರು ಪ್ರಯಾಣದಲ್ಲಿ ಅಂದರೆ ಪ್ರಯಾಣ ಮಾಡ್ತಾ ಇರೋ ಸಮಯದಲ್ಲಿ ಹುಣ್ಣಿಮೆ ಆಗಿತ್ತಂತೆ. ಹುಣ್ಣಿಮೆಯ ಚಂದ್ರವನ್ನು ಚಂದ್ರನನ್ನು ನೋಡಿದ್ರಂತೆ. ಚಂದ್ರನನ್ನು ನೋಡ್ತಾ ಇದ್ದಂಗೆ ಆ ಬೆಳಕು ಅವರಲ್ಲಿ ಒಂದು ರೀತಿ ಶಾಂತಿಯನ್ನು ಕೊಡ್ತಂತೆ. ಮತ್ತಷ್ಟು ಪಾಠ ಕಲಿಬೋದಲ್ವ ಇದರಿಂದ ಅಂತ ವಿಶ್ಲೇಷಣೆ ಮಾಡೋಕ್ಕೆ ಶುರು ಮಾಡಿದ್ರಂತೆ. ಈಗ ನಾವು ತಿಳ್ಕೊಳ್ಳೋಣ ಚಂದ್ರನ ಬಗ್ಗೆ. ಓಕೆ, ಚಂದ್ರನಿಗೆ ಹದಿನೈದು ಕಲೆಗಳು. ಚಂದ್ರನಿಗೆ ಹದಿನೈದು ಕಲೆಗಳು. ಕಲೆ ಅಂದರೆ ಅಂಶ ಅಂತ. ಅಂದರೆ ಈಗ ನಾವು ಇವೆಲ್ ಈ ದೇಹದಿಂದ ಕೂಡಿದ್ದೀವಿ ಅಲ್ವಾ, ಹಾಗೆ ಚಂದ್ರ ಕೂಡ ಆ ಅಂಶಗಳಿಂದ ಕೂಡಿದ್ದಾರೆ ಅಂತ, ಹದಿನೈದು ಅಂಶದಿಂದ. ಸೊ ಆ ಹದಿನಾರು ಅಂಶಗಳು, ಹದಿನೈದು ಅಂಶಗಳು, ಹದಿನಾರನೇ ಅಂಶ ಸೇರಿದಾಗ ಪೂರ್ಣ ಚಂದ್ರ ಆಗ್ತಾರೆ. ಓಕೆ, ಈ ಕಲೆಗಳು ಕಡಿಮೆ ಆಗ್ತಾ ಹೋದ್ ಏನು ಕಡಿಮೆ ಆಗ್ತಾ ಇರುತ್ತೆ, ಹೆಚ್ಚಾಗ್ತಾ ಇರುತ್ತೆ, ಎರಡೂ ನಡೀತಾ ಇರುತ್ತೆ. ಅದರಲ್ಲಿ ದಿನಕ್ಕೊಂದರಂತೆ ಕಲೆಗಳು ಕಡಿಮೆಯಾಗುತ್ತಾ ಹದಿನೈದನೆಯ ಕಲೆ ಕಾಣದೆ ಆದಾಗ, ಕಾಣದೇ ಇದ್ದಾಗ ಅಮಾವಾಸ್ಯೆ ಅಂತ ಕರೀತಾರೆ. ಅಮಾವಾಸ್ಯೆ ಅಂತ ಅಂದರೆ ಚಂದ್ರ ಕಾಣಿಸೋದಿಲ್ಲ. ಈ ಹದಿನೈದನೇ ದಿನಗಳಿಗೆ ಕೃಷ್ಣ ಪಕ್ಷ ಅನ್ನೋ ಹೆಸರು. ಓಕೆ, ಮತ್ತೆ ಅಮಾವಾಸ್ಯೆ ಆದ ಮೇಲೆ ದಿನಾನು ಒಂದೊಂದು ಕಲೆ ಮತ್ತೆ ಹೆಚ್ಚಾಗ್ತಾ ಹೋಗುತ್ತೆ. ಹದಿನೈದು ಕಲೆಗಳು ಮತ್ತೆ ಕಾಣಿಸ್ಕೊಂಡಾಗ ಹುಣ್ಣಿಮೆ ಆಗುತ್ತೆ. ಅವತ್ತು ಅದು ಪೂರ್ಣಚಂದ್ರ ಅಂತ ಆಗುತ್ತೆ.
ಆ ಪೂರ್ಣಚಂದ್ರನ ಒಂದು ಸ್ಥಿತಿಯನ್ನು ಶುಕ್ಲ ಪಕ್ಷ ಅಂತ ಕರೀತಾರೆ. ಇವಾಗ ಕೆಲವರಿಗೆ ಗೊತ್ತಿದೆ ಅಲ್ಲ, ಶುಕ್ಲ ಏನು ಶುಕ್ಲ ಪಕ್ಷ ಇಷ್ಟನೇ ತಿಥಿ, ಕೃಷ್ಣ ಪಕ್ಷ ಇಷ್ಟನೇ ತಿಥಿ ಅಂತ ಓದ್ತಾ ಇರ್ತಾರೆ ಅಲ್ವಾ. ಸೊ ಅದು ಹೀಗೇನೆ ಒಂದು ಇದು ಶುಕ್ಲ ಪಕ್ಷ ಒಂದು ಆ ಥರ ಹೇಳ್ಕೊಂಡು ಹೋಗ್ತಾ ಇರ್ತಾರೆ. ಅಂದರೆ ಇವತ್ತೊಂದಾಗಿದೆ, ಇವತ್ತು ನಾಳೆ, ಇವತ್ತು ನಾಡಿದ್ದು, ಅಂದರೆ ಹುಣ್ಣಿಮೆ ಹತ್ರ ಆಗ್ತಾ ಇದೆ ಅಂತ ಹಾಗೆ. ಓಕೆ, ಸೊ ಇದನ್ನು ಇಟ್ಟುಕೊಂಡು ಚಂದ್ರ ಹುಟ್ಟಿದಾನೆ, ಬೆಳೆದಿದ್ದಾನೆ, ಪೂರ್ತಿ ಆಗಿದ್ದಾನೆ, ಹಾಗೆ ಖಾಲಿಯಾಗಿದ್ದಾನೆ. ಚಂದ್ರನಿಲ್ಲ ಅನ್ನೋಂತನೂ ಅಂತನೂ ಅನ್ಸಿದ್ದಾನೆ, ಏ ಚಂದ್ರ ಇಲ್ಲ ಮೂರು ದಿನ ಅಂತನೂ ಅನ್ಸಿದ್ದಾನೆ, ಚಂದ್ರ ಇದನ್ನು ನೋಡು ಅಂತನೂ ಅನ್ಸಿದ್ದಾನೆ. ಇರೋ ಹಾಗೂ ಕಾಣಿಸ್ತಾನೆ, ಇಲ್ಲದೆ ಇರೋ ಹಾಗೂ ಕಾಣಿಸ್ತಾನೆ. ವಾಸ್ತವ ಏನಂದರೆ ಚಂದ್ರ ಅಲ್ಲೇ ಇರ್ತಾನೆ, ಇದಿಷ್ಟೇ ಸತ್ಯ. ಓಕೆ, ಸೊ ಆದರೆ ನೆರಳಿನ ಆಟ ಅಷ್ಟೇ, ಅವನು ಆಟ ಅದು, ನೆರಳು ಆಟ ಅದು. ನಿತ್ಯವಾದ ಸತ್ಯವೊಂದು ಏನಂದರೆ ಕಾಣುವುದು ಸತ್ಯ ಬೇರೆ, ಇರುವಂತಹ ಸತ್ಯನೇ ಸತ್ಯನೇ ಬೇರೆ. ಚಂದ್ರ ಹುಟ್ಟುವುದು, ಬೆಳೆಯುವುದು, ಅಳಿಯುವುದು ಇದೆಲ್ಲ ನಾವು ಕಾಣ್ತಾ ಇರುವಂಥದ್ದು. ಆದರೆ ಸತ್ಯ ಚಂದ್ರ ಇದ್ದಂತೆ ಇರುತ್ತಾನೆ. ಹಾಗಿದ್ರೆ ಚಂದ್ರನಿಂದ ನಾವೇನು ಕಲಿಬೋದು ಅಂದಾಗ, ನಮ್ಮಲ್ಲೂ ಕೂಡ ಒಬ್ಬರಿದ್ದಾರೆ, ಕಾಣಿಸ್ತಾರೆ, ಯಾರಿಗೂ ಕಾಣಿಸಲ್ಲ, ಕೆಲವರಿಗೆ ದರ್ಶನ ಮಾಡುವಂಥ ಅವಕಾಶ ಇರೋರಿಗೆ ಕಾಣಿಸ್ತಾರೆ. ಯಾರದು? ಅವ್ರಿಗೆ ಹುಟ್ಟು ಇಲ್ಲ, ಸಾವು ಇಲ್ಲ, ಅಂದರೆ ಆತ್ಮ ಅಲ್ವಾ. ಸೊ ನಮ್ಮ ಒಂದು ಆತ್ಮ ಕೂಡ ದೇಹದಲ್ಲಿ ಸೇರಿ ಕಾಣಿಸ್ಕೊಳ್ಳುತ್ತೆ. ದೇಹಕ್ಕೆ ಬಂದ ಮೇಲೆ ನಮಗೊಂದು ದೇಹ ಸಿಕ್ಕಾಗ ಕಾಣಿಸ್ಕೊಳ್ಳುತ್ತೆ, ಚಂದ್ರ ಕಾಣಿಸ್ಕೊಳ್ತಾನೆ. ಓಕೆ, ಸೊ ಅದು ಅಂಶ ಅವನಿಗೆ ಹೆಂಗೆ ಹದಿನೈದು ದಿನ ಅಂತ ಇರುತ್ತೋ ಹಾಗೆ ಅದು ನಾವು ಬೆಳೀತಾ ಹೋದಂಗೆ ಆತ್ಮ ಬೆಳೀತಾ ಇದೆ ಅಂತ ಹೇಳ್ತೀವಿ. ಆಮೇಲೆ ಪ್ರಾಣ ಆಚೆ ಹೋದ್ಮೇಲೆ, ದೇಹ ಬಿಟ್ಟು ಆತ್ಮ ಹೊರಗಡೆ ಹೋದ್ಮೇಲೆ ಸತ್ತೋಯ್ತು ಅಂದರೆ ಸತ್ತೋದ್ರು ಅಂತ ಹೇಳ್ತೀವಿ. ಇವೆಲ್ಲವೂ ನಾವು ನೋಡ್ತಾ ಇರುವಂಥದ್ದು. ಆದರೆ ಸತ್ಯನೇ ಬೇರೆ. ಇದು ನಿತ್ಯ ನಾವು ನೋಡ್ತಾ ಇದ್ದೀವಿ, ಬಟ್ ಸತ್ಯನೇ ಬೇರೆ. ಏನು? ಆತ್ಮಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ. ಹೇಗೆ ಚಂದ್ರ ಇದ್ದ ಹಾಗೆ ಇರ್ತಾನೋ ಆತ್ಮನೂ ಇದ್ದ ಹಾಗೆ ಇರುತ್ತೆ. ಸೊ ನಾವು ಏನು ಚಂದ್ರಂಗೆ ಹದಿನೈದು ಅಂಶಗಳ ಥರ ನಮಗೂ ಒಂದೊಂದು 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 ದಾಟ್ಕೊಂಡು ಹೋಗ್ತಾ ಇರ್ತೀವಿ. ಪ್ರಕೃತಿಯ ಪ್ರಕಾರ ಈ ಆತ್ಮ ಈ ಕೆಲಸ ಇಷ್ಟು ದಿನ ಮಾಡುತ್ತೆ, ಮತ್ತೆ ವಾಪಸ್ ಅದು ಪ್ರಕೃತಿಗೆ ಹೋಗುತ್ತೆ, ಮತ್ತೆ ವಾಪಸ್ ಬರುತ್ತೆ, ಅದ್ರ ಕೆಲಸ ಮಾಡುತ್ತೆ ಹೋಗುತ್ತೆ, ಮತ್ತೆ ವಾಪಸ್ ಬರುತ್ತೆ, ಅದ್ರ ಕೆಲಸ ಮಾಡುತ್ತೆ ಹೋಗುತ್ತೆ. ಚಂದ್ರ ಹೇಗೆ ಬರ್ತಾನೆ, ಖಾಲಿ ಆಗ್ತಾನೆ, ಬರ್ತಾನೆ, ಕಾಣ್ದಂಗೆ ಆಗ್ತಾನೆ, ಹಾಗೆ ನಮ್ಮ ಆತ್ಮ ಕೂಡ ಹುಟ್ಟತ್ತೆ, ಸಾಯತ್ತೆ ಅಂತ ನಾವು ಅಂದ್ಕೊಳ್ತಾ ಇದ್ದೀವಿ. ಆತ್ಮ ಹಾಗೇ ಇರುತ್ತೆ. ಚಂದ್ರನಲ್ಲಿ ಅಂಶಗಳು ಹೇಗೆ ಕಡಿಮೆ ಆಗುತ್ತೋ ನಮ್ಮಲ್ಲಿ ದೇಹ ಹೋಗುತ್ತೆ ಅಷ್ಟೇ ಹೊರತು ಆತ್ಮ ಅಲ್ಲ. ಸೊ ಇದರಿಂದ ನಾವೇನು ಕಲಿ ಕಲಿಬೇಕು ಅಂದರೆ, ನಾವೆಲ್ಲರೂ ಕೂಡ ಚಂದ್ರನ ಹಾಗೆ ಕೆಲಸ ಮಾಡೋಕ್ಕೆ ಬಂದಿದ್ದೀವಿ. ಎಲ್ಲ ಚಂದ್ರನಿಗೆ ಹೇಗೆ ನೆರಳಿನ ಆಟನೋ ಹಾಗೆ ನಮಗೂ ಭಗವಂತನ ಆಟ. ನಾವು ಹೇಳ್ತೀವಿ ಗೊತ್ತಾ, ಆಡ್ಸೋನು ಅವನು, ಆಡೋರು ನಾವು ಅಂತ. ಹಾಗೆ ನಾವೆಲ್ಲರೂ ಇಲ್ಲಿ ಏನು ಮಾಡ್ತಾ ಇದ್ದೀವಿ, ಇವತ್ತು ನಾನು ಮಾತಾಡ್ತಾ ಇರೋದು, ನಾನು ಈ ಕೆಲಸ ಮಾಡ್ತಾ ಇರೋದು, ನನ್ನನ್ನು ಇಲ್ಲಿ ಕೂರಿಸಿರೋದು, ಈ ಬುಕ್ಕನ್ನ ಸೆಲೆಕ್ಟ್ ಮಾಡಿಸಿರೋದು, ಇದನ್ನು ನಿಮ್ಮ ಮುಂದೆ ಓದಿಸ್ತಾ ಇರೋದು, ನಿಮ್ಮ ಹತ್ರ ಈ ವಿಡಿಯೋ ನಿಮಗೆ ಸಿಗೋ ಹಾಗೆ ಮಾಡಿರೋದು, ನೀವು ಈ ವಿಡಿಯೋ ನೋಡ್ತಾ ಇರೋದು, ನಿಮ್ಗೆ ಇದನ್ನು ಅರ್ಥ ಮಾಡಿಸ್ತಾ ಇರೋದು, ಇದೆಲ್ಲವೂ ಅವನ ಆಟ.
ನಾವು ಅವನಿಗೆ ಸ್ಪಂದಿಸೋಕ್ಕೆ ಶುರುವಾದಾಗ ಅದರ ಅರಿವು ನಮಗಾಗತ್ತೆ. ಅವನಿಗೆ ನಾವು ಯಾವಾಗ ಸ್ಪಂದಿಸೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಆವಾಗ ನಮ್ಮ ಲೈಫಲ್ಲಿ ಪೂರ್ಣಚಂದ್ರ ಅಂದರೆ ಹುಣ್ಣಿಮೆ ಬರುತ್ತೆ, ಬೆಳಕು ಬರುತ್ತೆ, ಚಂದ ಅನಿಸುತ್ತೆ, ವೈಬ್ರೇಷನ್ಸ್ ಪ್ರಭಾವಳಿ ಹೆಚ್ಚಾಗತ್ತೆ. ನಾವು ಅವನ ಅಂಶಕ್ಕೆ ಸ್ಪಂದಿಸದೆ ಹೋದಾಗ ನಮ್ಮಲ್ಲಿ ಒಂದೊಂದೇ ಒಂದೊಂದೇ ಕಳೀತಾ ಕಳೀತಾ ನಾವು ಅಜ್ಞಾನಕ್ಕೆ ಹೋಗ್ತೀವಿ, ನಾವು ಕ್ಷೀಣ ಆಗ್ತೀವಿ, ಅಂದರೆ ಕಾಣದೇ ಇರೋ ಥರ ಆಗ್ತೀವಿ. ನಮ್ಮ ಬದುಕು ಹಾಗೆ ತಾನೆ, ಭಗವಂತನ ಜೊತೇಲಿದ್ದಾಗ ನಾವು ಕಾಣಿಸ್ತೀವಿ, ಅವನ ಜೊತೇಲಿಲ್ಲ ಅಂದಾಗ ನಾವು ಕಾಣಿಸಲ್ಲ. ಹಾಗೆ ಚಂದಮಾಮನ ಹಾಗೆ ಚಂದ್ರನ ಥರ, ಮೂನ್ ಥರ ನಮ್ಮ ಲೈಫು ಕೂಡ ನಾವು ಇರೋ ಹಾಗೆ ಇರ್ತೀವಿ. ಅಂದರೆ ನಮ್ಮ ಆತ್ಮ ಇದ್ದ ಹಾಗೆ ಇರುತ್ತೆ. ಆತ್ಮ ಭಗವಂತ ಹದಿನೈದು ದಿನ ಹೇಗೆ ಚಂದ್ರನಿಗೆ ಕೊಡ್ತಾನೋ ಹಾಗೆ ನಮಗೂ ಕೂಡ ಒಂದೊಂದೇ ಅಂಶಗಳನ್ನು ಕೊಡ್ತಾ ಕೊಡ್ತಾ ನಾವು ಆತ್ಮ ಅಭಿವೃದ್ಧಿ ಆಗುತ್ತೆ. ಆತ್ಮದ ಒಂದು ಕೆಲಸ ಪೂರ್ಣಚಂದ್ರನಂತೆ ಬೆಳಗ್ತೀವಿ. ನಾವು ಅವನಿಗೆ ಸ್ಪಂದಿಸಲಿಲ್ಲ ಅಂದರೆ ಅದು ಸಿ ನಮ್ಮಲ್ಲಿ ಒಳ್ಳೇದು ಆಗ್ತಾ ಇರುತ್ತೆ, ಕೆಟ್ಟದ್ದು ಆಗ್ತಾ ಇರುತ್ತೆ. ಒಳ್ಳೇದಾದಾಗ ನಾವು ಹುಣ್ಣಿಮೆ ಥರ, ಕೆಟ್ಟದಾದಾಗ ನಾವು ಅಮಾವಾಸ್ಯೆ ಥರ. ಓಕೆ, ಸೊ ಆದರೆ ನಾವು ಅಮಾವಾಸ್ಯೆ ಬಂದ ತಕ್ಷಣ ನಾವು ಕಳೆದೇ ಹೋದ್ವಿ, ನಮ್ಮ ಕತೆ ಮುಗ್ದೇ ಹೋಯ್ತು ಅಂದ್ಕೊಳ್ತೀವಿ. ಅದು ಹಂಗಲ್ಲ, ಮತ್ತೆ ಒಂದೊಂದೇ ಆ್ಯಡ್ ಆಗಿ ನಾವು ಹುಣ್ಣಿಮೆ ಕೂಡ ಆಗ್ತೀವಿ. ಓಕೆ, ಯಾಕೆ? Because ಬರೀ ಹುಣ್ಣಿಮೆನೇ ಬರೀ ಹುಣ್ಣಿಮೆ ಚಂದ್ರನೇ ಇದ್ದರೆ ನಾವು ಲೈಫಲ್ಲಿ ಬೆಳಕನ್ನು ನೋಡೋದೇ ಇಲ್ಲ. ಯಾಕಂದರೆ ಚಂದಮಾಮ ಬರೋದು ರಾತ್ರಿ, ಸೂರ್ಯನ್ಗೆ ಹುಟ್ಟೋಕ್ಕೆ ಚಾನ್ಸ್ ಇಲ್ಲ. ಯಾಕೆ ನಮ್ಮ ಜೀವನದಲ್ಲಿ ಕಹಿ, ಸಿಹಿ, ಕಷ್ಟ, ದುಃಖ, ಕತ್ತಲು, ಬೆಳಕು ಇರುತ್ತೆ ಅಂದರೆ ನಾವು ಬರೀ ಬೆಳಕಲ್ಲೇ ಜೀವನ ಮಾಡೋಕ್ಕಾಗಲ್ಲ. ನಮಗೆ ರೆಸ್ಟ್ ಬೇಕು ಅಂದರೆ ರಾತ್ರಿ ಬೇಕು. ಹಾಗೆ ಬರೀ ಎಲ್ಲ ಒಳ್ಳೇದ್ರಲ್ಲೇ ನಾವು ಬದುಕೋಕ್ಕಾಗಲ್ಲ. ಆ ಥರ ಬದುಕ್ತಾ ಇದ್ದರೆ ನಮ್ಮ ಜೀವನದಲ್ಲಿ ಅಹಂಕಾರದಿಂದ ನಾವು ಬರೀ ಏನು ಸರಿ ನಾವು ಜೀವನ ಏನು ಬಂದಿದ್ದೀವಿ ಅನ್ನೋದನ್ನು ಮರ್ತೋಗ್ತೀವಿ. ಅದಕ್ಕೆ ಕತ್ಲೆ ಹೇಗೆ ಬರುತ್ತೋ ನಮ್ಮ ಲೈಫಲ್ಲೂ ಪ್ರಾಬ್ಲಮ್ಸ್ ಹಾಗೆ ಬರುತ್ತೆ. ನಾವು ಆ ಪ್ರಾಬ್ಲಮ್ನೇ ಫೈನಲ್ ಅಂತ ಅಂದ್ಕೊಳ್ಳೋದ್ರ ಬದಲು ಮತ್ತೆ ಬೆಳಕು ಹೆಂಗೆ ಬರುತ್ತೋ ಹಾಗೆ ಲೈಫಲ್ಲಿ ಬರುತ್ತೆ ಅನ್ನೋ ನಂಬಿಕೆ ಇರಬೇಕು. ಪ್ರಕೃತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಮ್ಮ ಲೈಫ್ನ ಬೆಸ್ಟಾಗಿ ಲೀಡ್ ಮಾಡ್ಬೋದು. ಇವತ್ತು ನನಗೆ ಕುತ್ತಿಗೆಯಷ್ಟು ಕತ್ ಕಷ್ಟ ಬಂದಿದೆ ಅಂದ್ರೂ that's okay, ಹುಣ್ಣಿಮೆ ಬರುತ್ತೆ ಅಂತ ನನಗೆ ಗೊತ್ತಿರುತ್ತೆ. ಯಾವಾಗ, ಯಾಕೆ? Because ಗೊತ್ತು. ಕಷ್ಟನೇ ಬರಬಾರ್ದು ಅನ್ಕೋಬಾರ್ದು. ಯಾಕೆ? Because C ನಾನೂ ಅನ್ಬೋದು ಕಷ್ಟ ಕೊ ನೀನು ಕಷ್ಟ ಕೊಟ್ಟ ತಕ್ಷಣ ಏನು ನೀನು ಸುಖ ಕೊಡು, ನಾನು ಚೆನ್ನಾಗಿರ್ತೀನಿ ಅಂತ. ಬಟ್ ತುಂಬ ಚೆನ್ನಾಗಿದ್ದಾಗ ಆಗಲ್ಲ, ಸ್ವಲ್ಪ ಸ್ವಲ್ಪ ಅವಾಗವಾಗ ಬೇಕು. ಪ್ರಕೃತಿಗೇ ಎಲ್ಲ ಆನ್ ಆ್ಯಂಡ್ ಆಫ್ ಇರ್ ಇದೆ ಅಲ್ವಾ, ಹಾಗೆ ನಮಗೂ ಇರುತ್ತೆ. ಅದರ ಜೊತೆಗೆ ಬದುಕೋದನ್ನು ಕಲ್ತೋನು ಮಾತ್ರ ಭಗವಂತನ ತಲುಪಿಸ್ ತಲುಪ್ತಾನೆ. ಒಂದೇ ಬೇಕು ನಂಗೆ ಜೀವನ ಅಂದವನು ಮತ್ತೆ ಮತ್ತೆ ಎರಡನ್ನೂ ಅನುಭವಿಸೋ ತನಕ ಹುಟ್ಟಿ ಹುಟ್ಟಿ ಬರ್ತಾನೆ ಇರ್ತಾನೆ. ಇದು ಸ್ವಲ್ಪ ತುಂಬ ಡೀಪ್ ಸಬ್ಜೆಕ್ಟ್, ನಂಗೆ ಗೊತ್ತಿಲ್ಲ ಹೇಗೆ ಅರ್ಥ ಆಗತ್ತೆ ಅಂತ. ನಮ್ಮ ಆಧ್ಯಾತ್ಮದ ಕ್ಲಾಸಲ್ಲಿ ಇದನ್ನು ಸೋಲ್ ಲೆವೆಲ್ಗೆ ಕನೆಕ್ಟ್ ಮಾಡಿ ಇನ್ ಡೀಪಾಗಿ ಹೇಳಿದಾಗ ಕೆಲವೊಂದು ಟೈಮ್ ಗೊತ್ತಾಗುತ್ತೆ. ಯಾರಾದರೂ ನಮ್ಮ ಸೆಷನ್ಸ್ಗಳಿಗೆ ಇನ್ನೂ ಜಾಯ್ನ್ ಆಗಿಲ್ಲ ಅಂದರೆ ಡೆಫಿನೆಟ್ಲಿ ನೀವು ಈಗ ಆಧ್ಯಾತ್ಮದ ಸೆಷನ್ ಕ್ಲೋಸ್ ಆಗಿದೆ, ಈಗ ಬ್ಯಾಚ್ ನಡೀತಾ ಇದೆ, ನೀವು ಹೆಲ್ತ್ ರಿಲೇಟೆಡಿಗೆ ಬಂದು ಕನೆಕ್ಟ್ ಆಗ್ಬೋದು ಭಾವನೆಗಳಿಗೊಂದು ಶಾಲೆಯಲ್ಲಿ. ಮತ್ತು ಸ್ಪಿರಿಚುವಲ್ ಓಪನ್ ಆದಾಗ ನಿಮಗೆ ಸೀಟ್ ಅಡ್ಮಿಷನ್ಸ್ ಓಪನ್ ಇರುತ್ತೆ. ಬಟ್ ಇವೆಲ್ಲ ನಾವು ಪ್ರಕೃತಿ ಬಗ್ಗೆ ತಿಳ್ಕೊಂಡ್ರೆ ಬದುಕನ್ನು ಬದುಕೋ ಹಾಗೆ ಬದುಕ್ಬೋದು. ಅದಕ್ಕೆ ಹೇಳಿದ್ದು ಪ್ರಕೃತಿಯಿಂದ ನಾವು ಪಾಠ ಕಲಿಬೇಕಾಗಿದೆ. ಕೃಷ್ಣ ಇದನ್ನು ಹೇಳಿ ಹೋಗಿದ್ದಾರೆ, ಅವಧೂತರು ಇದನ್ನು ವಿಶ್ಲೇಷಣೆ ಮಾಡಿ ಹೇಳಿದ್ದಾರೆ. ಅಂದರೆ ಈಗ ನಮ್ಮ ಲೈಫಲ್ಲಿ ನಮ್ಮ ಕೈಗೆ ಸಿಕ್ಕಿದೆ ಅಂದರೆ ನಾವಿದನ್ನು ಕಲಿಬೇಕು, ಅಳವಡಿಸ್ಕೋಬೇಕು, ಸಾಧ್ಯ ಆದರೆ ಅದನ್ನು ಇನ್ನೊಬ್ರಿಗೂ ಹೇಳೋ ಪ್ರಯತ್ನ ಮಾಡಬೇಕು. ಸೊ ಈಗ ಚಂದ್ರನಿಂದ ಏನು ಕಲ್ತ್ರಿ? ಹಾಗೆ ಚಂದ್ರನ ಇನ್ನೊಂದು ಗುಣ ತಂಪು, ತಣ್ಣಗಿರ್ತಾನೆ. ಸೊ ಚಂದಮಾಮ ನೋಡಿದ ತಕ್ಷಣ ಎಷ್ಟು ತಂಪನ್ಸುತ್ತೆ ಅಲ್ಲ, ಹಾಗೆ ನಾವು ಕೂಡ ಇನ್ನೊಬ್ಬರಿಗೆ ಹಿತವನ್ನು ಕೊಡೋ ಥರ ಇರಬೇಕು, ತಂಪಾಗಿರಬೇಕು. ಸೊ ಅಲ್ಲಿ ಹೇಗೆ ಈ ಕಸಿಬಿಸಿ ಇರೋದಿಲ್ವ ಚಂದಮಾಮ ಇದ್ದಾಗ, ಹಾಗೆ ನಾವು ಕೂಡ ಶಾಂತವಾಗಿ ಇರಬೇಕು. ಇನ್ನೂ ಏನೇನು ನಿಮಗೆ ಕಲಿಯೋಕ್ಕೆ ಸಾಧ್ಯ ಇದೆ ಕಮೆಂಟ್ ಮಾಡಿ. Thank you.